Comedy Kiladi ಬರೋಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ಕಾಮಿಡಿ ಕಿಲಾಡಿ ಬರೋಕ್ಕೆ ಮುಂಚೆ ನಾನು ಮೊಬೈಲ್ ರಿಚಾರ್ಜ್ ಮಾಡ್ತಿದ್ದೆ ನಮ್ಮ ಬೆಳ್ತಂಗಡಿಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ಅದಕ್ಕಿಂತ ರಿಚಾರ್ಜ್ಗಿಂತ ಮುಂಚೆ ಒಂದು 6 ತಿಂಗಳು ಫ್ರೀಯಾಗಿ ಮನೆಯಲ್ಲೇ ಬಿದ್ದುಕೊಂಡಿದ್ದೆ. ಡೈಲಿ ಅಮ್ಮ ಬೈಯೋದು ಬೈಗಳೆಲ್ಲ ಕೇಳ್ಕೊಂಡು ಸುಪ್ರಭಾತ ಕೇಳ್ಕೊಂಡು ಮನೆಯಲ್ಲಿದ್ದೆ 6 ತಿಂಗಳು. ಅದಕ್ಕಿಂತ ಸ್ವಲ್ಪ ಮುಂಚೆ ಇದು ಎಲೆಕ್ಟ್ರಾನಿಕ್ ಶಾಪಲ್ಲಿದ್ದೆ. ಅಂದರೆ ಅಲ್ಲಿ ಡಿಶ್ ರಿಪೇರಿ ಆ ಥರ ಎಲ್ಲ ಹೋಗುವಂಥ ಆ ಥರ ಎಲೆಕ್ಟ್ರಾನಿಕ್ ಶಾಪಲ್ಲಿ ಬೆಳ್ತಂಗಡಿಯಲ್ಲಿದ್ದೆ. ಅದಕ್ಕಿಂತ ಮುಂಚೆನೂ ಹಾಗೆ ಕೆಲಸನೇ ಮಾಡ್ತಿದ್ರೆ. ಕಾಲೇಜ್ ಹೋಗಿದ್ದೆ. ಅದರ ಗ್ಯಾಪಲ್ಲಿ ಅಂತ ಹೇಳಿದ್ರೆ 6-6 ತಿಂಗಳು ಮನೇಲಿ ಇರೋದಕ್ಕೆ ರೀಸನ್ ಅಂತ ಹೇಳಿದ್ರೆ ಕಲ್ಚರಲ್ಲಿ ಇಂಟ್ರೆಸ್ಟ್ ಇತ್ತು ನನಗೆ. TV ಶಾಪಲ್ಲಿ ಕೆಲಸ ಮಾಡಬೇಕಾದ್ರೆ ಯುವಜನ ಮೇಳ ಅಂತ ರಾಜ್ಯ ಮಟ್ಟಕ್ಕೆಲ್ಲ ಹೋಗ್ತಿದ್ವಿ. ಆಗ ವಿಭಾಗ ಮಟ್ಟದ್ದು ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಅಂತ ಒಂದು ದಿವಸ ರಜೆ ಮಾಡಿದೆ. ನಾನು ಓನರ್ ಹತ್ರ ಹೇಳಿದ್ದು ಒಂದು ದಿವಸ ಅಂತ ರಜೆ ಮಾಡಿದೆ. ಕಟ್ಟದ್ರೆ ಅದರ 2 ದಿವಸ ಬಿಟ್ಟರೆ ಮತ್ತೆ ವಿಭಾಗ ಮಟ್ಟ ಅಂತ ಹೇಳಿದ್ರು, ಜಿಲ್ಲಾ ಮಟ್ಟ. ಕೇಳಲಿಲ್ಲ ಓನರ್ ಹತ್ರ, ರಜೆ ಮಾಡಿದೆ. ನನಗೆ ಆಗ ಅನಿಸ್ತು ನೆಕ್ಸ್ಟ್ ಈಗ ಶಾಪಿಗೆ ಹೋದರೆ ಓನರ್ ಬೈತಾರೆ ಅಂತ. ಆ್ಯಕ್ಚುಲಿ ಹೋಗ್ಬೋದಿತ್ತು, ಅವ್ರು ಬೇಡ ಅಂತ ಹೇಳಲಿಲ್ಲ. ಬಟ್ ನಾನೇ ಅಂದ್ಕೊಂಡು ಕೂತವನು 6 ತಿಂಗಳು ಮನೆಯಲ್ಲೇ ಕೂತೆ. ಆಮೇಲೆ ಹೀಗೆ ಪರಿಚಯ ಆದಾಗ ನಮ್ಮ ಪರಿಚಯದವರೊಬ್ರು ಹೇಳಿದರು, ನಿನಗೆ ಕೆಲಸ ಬೇರೆ ಸಿಗೋವರೆಗೆ ನನ್ನ ಶಾಪಲ್ಲಿ, ಅವ್ರದ್ದು ಫ್ಯಾನ್ಸಿ ದೊಡ್ಡದು, ಹೊರಗಡೆ ಒಂದು ಇಷ್ಟೇ ಸ್ಪೇಸ್ ಆ್ಯಕ್ಚುಲಿ, ರಿಚಾರ್ಜ್ಗೆ ಬಂದುಬಿಡು ಕೆಲಸ ಸಿಗುತ್ತೆ. ಹಾಗೆ ಅಲ್ಲಿ ಕೂತು ಕೂತವನು 1.5 ವರ್ಷ ಅಲ್ಲೇ ದುಡ್ದಿದ್ದೀನಿ. ಹಾಗೆ ಅಲ್ಲಿ ದುಡ್ದು ದುಡ್ದು ಅದರ ನಂತರ ಅಲ್ಲಿ ಕೆಲಸ ಮಾಡ್ತಿದ್ದಾಗಲೇ ಡೈರೆಕ್ಟ್ ನಾನು ಈ ಕಡೆ ಆಡಿಷನ್ಗಾಗಿ ಈ ಕಡೆ ಬಂದಿರೋದು.
ಹುಟ್ಟಿದ್ದು ಬೆಳೆದಿದ್ದು ಎಲ್ಲ?
ಎಲ್ಲ ನಮ್ಮದು ಇದೆ ಮಂಗಳೂರು, ದಕ್ಷಿಣ ಕನ್ನಡ, ಬೆಳ್ತಂಗಡಿ ತಾಲೂಕಲ್ಲಿ ತೆಂಕಕಾರಂದೂರು ಗ್ರಾಮ ಅಂತ ಬರ್ತದೆ. ಈ ನಿಮಗೆ ಗುರುವಾಯನಕೆರೆ ಟು ಕಾರ್ಕಳ ರೂಟಲ್ಲಿ ಗುರುವಾಯನಕೆರೆ ಒಂದು 5, 6, 7 ಕಿಲೋಮೀಟರ್ ಅಷ್ಟೇ ಕಾಪಿನಾಡ್ಕ ಅಂತ ಊರು, ಅಲ್ಲಿ ಹುಟ್ಟಿರೋದು. ಅಂದರೆ ಅಲ್ಲೇ ವಿದ್ಯಾಭ್ಯಾಸ 1 to 5 ನಾನು ಅಲ್ಲೇ ಕಾಪಿನಾಡ್ಕ ಅಂತ ಶಾಲೆ ಇದೆ. ಆದಮೇಲೆ 6ರಿಂದ 7 ಬಳೆಂಜ ಅಂತ ಇದೆ, 8ರಿಂದ 10 ಅಳದಂಗಡಿ, 10 11 ಅಲ್ಲ 11 PUC second PUC ಎಲ್ಲ ವಾಣಿ ಬೆಳ್ತಂಗಡಿ. ಆಮೇಲೆ PUC ಮುಗಿದ್ಮೇಲೆ ಡಿಗ್ರಿ ಅಲ್ಲೇ ಅದರ ಪಕ್ಕದಲ್ಲೇ ಇನ್ನೊಂದು ಬಿಲ್ಡಿಂಗ್ ಇತ್ತು. ಅದು ಕೊನೆಗೆ ಕಾಲೇಜಿಗೆ ಹೋಗೋದೇ ಬೇಡ ಅಂತ ಅಂದ್ಕೊಂಡು ಡಿಸೈಡ್ ಆಗಿ, ಆ್ಯಕ್ಚುಲಿ ಓದೋದಂದರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಆ್ಯಕ್ಚುಲಿ. ಮನೆಯವನ ಫೋರ್ಸಿಗೆ ಅಲ್ಲೇ ಪಕ್ಕದಲ್ಲಿದ್ದ ಕಾಲೇಜ್ ಹೋಗಿದ್ದೆ, ಡಿಗ್ರಿ ಹೋಗಿದ್ದೇನೆ ಅಷ್ಟೇ.
ಈಗ ನೀವು ಎಷ್ಟು ಜನ ಮಕ್ಕಳು? ಅಣ್ಣ ತಮ್ಮ
ನಾವು 3 ಜನ ಹುಡುಗರೇ, ನಾವು ಗಂಡು ಮಕ್ಕಳು. ನನಗೆ ಒಬ್ಬ ದೊಡ್ಡ ಅಣ್ಣ ನಿತೇಶು, ನಾನು ಸಣ್ಣವನು, ಮಿಡ್ಲ್ ಇನ್ನೊಬ್ಬ ಅಣ್ಣ ಸುಕೇಶ್, ನಾನು ಹಿತೇಶ್. ನಿತೇಶ್ ಸುಕೇಶ್ ಎಲ್ಲ ಊರಲ್ಲಿದ್ದಾರೆ.
ಅವರೆಲ್ಲ ಊರಲ್ಲೇ?
ಅಪ್ಪ ಕೂಲಿ ಕೆಲಸ ಮಾಡ್ತಿದ್ರು. ಅಪ್ಪನಷ್ಟೇ ಅಲ್ಲೇ ಕಾಪಿನಾಡ್ಕ ಅಂತ ಅಲ್ಲಿ ಕೆಲಸಕ್ಕೆ ಹೋಗ್ತಿದ್ರು. ಅಮ್ಮ ಹೀಗೆ ಅಮ್ಮ ಮನೆಯಲ್ಲಿ ಬೀಡಿ ಕಟ್ತಿದ್ರು. ಅಪ್ಪನ ಹೆಸರು ಮುತ್ತಪ್ಪ ಪೂಜಾರಿ, ತಾಯಿ ಹೆಸರು ರತ್ನಾವತಿ. ಹಾಗೆ ನಮ್ಮ ಮನೆ ಹೆಸರೇ ಮುತ್ತುರತ್ನ ಅಂತ. ಮುತ್ತುರತ್ನ ಸಬ್ ಟೈಟಲ್ ನಿತ್ಯ ಸುಖ ಹಿತ ಅಂತ ನಮ್ಮದು 3 ಜನದ ಹೆಸರು.
ತುಂಬಾ ಚೆನ್ನಾಗಿ. ಈಗ ಕಾಮಿಡಿ ಕಿಲಾಡಿಗಳು ಬಂದ್ರಿ. ಫಸ್ಟ್ ಬೆಂಗಳೂರು ಬಂದಾಗ ಹೇಗಿತ್ತು? 8 ವರ್ಷದ ಹಿಂದೆ ಬೆಂಗಳೂರು ಇದ್ದಿದ್ದು ಈಗ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಅನ್ಸುತ್ತೆ. ಏನು ಹೇಗಿದೆ ಇವಾಗ?
ನಾನು ಬ್ಯಾಂಗ್ಳೂರಿಗೆ ಆಮೇಲೆ ಕಂಟಿನ್ಯೂಸ್ ಆಗಿ ಬ್ಯಾಂಗ್ಳೂರಲ್ಲಿ ಇದ್ದಿದ್ದೆ ಕಾಮಿಡಿ ಕಿಲಾಡಿ. ಅದಕ್ಕಿಂತ ಮುಂಚೆ ಬಂದಿದ್ದೆ. ಏನು ಗೊತ್ತಾ, ನಾವು ಹೀಗೆ ಕಲ್ಚರಲ್ ಟೀಮಿಗೆ ಬಂದಾಗ ಈ ಯಾವ್ದು ನಮ್ಮದು ಪುರಭವನ ಏನಿದೆಯಲ್ಲ, ಟೌನ್ ಹಾಲ್, ಅದೇನು ಹೇಳ್ತಾರೆ, ಹಾಂ, ಅದ್ರ ಮುಂದೆ ಕುಣಿಯಕ್ಕೆ ಬಂದಿದ್ವಿ.
ಟೌನ್ ಹಾಲ್.
ಅಂದರೆ ನಮ್ಮ ಕಡೆ ಕಂಗೀಲು ವೇಷ ಹಾಕ್ತಾರೆ, ತೆಂಗಿನ ಗರಿದಿದೆಲ್ಲ. ಆಗ ಜಗದೀಶ್ ಶೆಟ್ಟರ್ ಅವರು CM ಆಗಿದ್ರು. ಆ ಟೈಮಲ್ಲಿ ಏನೋ ನಮಗೆ ಮೆರವಣಿಗೆಯಲ್ಲಿ ಕುಣಿಕೊಂಡು ಬರೋಕ್ಕೆ ಒಂದೆರಡು ಸಲ ಅದೇ ಥರ. ಇನ್ನೊಂದು ಕಡೆ ಹುಳಿಮಾವು ಅಂತ ಅಲ್ಲೇನೋ ಅಲ್ಲಿಗೆ ಒಂದು ಸಲ ಬಂದಿದ್ದು. ಅದು ಬಿಟ್ಟರೆ ಬ್ಯಾಂಗ್ಳೂರಿಗೆ ಫಸ್ಟ್ ಬಂದಾಗ ಭಯನೇ ಇತ್ತು ಆ್ಯಕ್ಚುಲಿ. ಮತ್ತು ನಮಗೆ ಫುಡ್ಡು ಸೆಟ್ ಆಗ್ತಿರ್ಲಿಲ್ಲ. ಕಾಮಿಡಿ ಕಿಲಾಡಿ ಸ್ಟಾರ್ಟಿಂಗಲ್ಲಿ ಹೇಗಾಗಿತ್ತು ಅಂತ ಹೇಳಿದ್ರೆ ನನಗೆ ಫುಡ್ಡು ವಾರಕ್ಕೆ 2 ಸಲ ಲೋ BP ಜ್ವರ, ಅಂದರೆ ಫುಡ್ಡು ಇಷ್ಟ ಆಗ್ತಿರ್ಲಿಲ್ಲ. ಹಾಗೆ ಫಸ್ಟ್ ಒಂಥರ ವಾತಾವರಣ ನಮಗೂ ಅಷ್ಟೇ, ಊರಲ್ಲಿ ಆರಾಮಾಗಿದ್ದವ್ರಿಗೆ ಇಲ್ಲಿ ಬರಬೇಕು. ಆಮೇಲೆ ಇಲ್ಲಿ ಸ್ಟಾರ್ಟಿಂಗ್ ಅಂತೂ ನಮಗೆ ಅಪ್ಪ ಈ ಕಾಮಿಡಿ ಕಿಲಾಡಿದ್ದು ಈಗಲೂ ನೆನೆಸ್ಕೊಂಡ್ರೆ ಒಂದು ಜ್ವರದ ಫೀಲ್ ಬರುತ್ತೆ. ಅಂದರೆ ಬೆಳಿಗ್ಗೆ 7 ಗಂಟೆಗೆ ಎದ್ದೇಳಬೇಕು, ಗಾಡಿ ಬರುತ್ತೆ, ಗಾಡೀಲಿ ಕೂತ್ಕೊಂಡು ಹೋಗಬೇಕು, ಬ್ಯಾಂಗ್ಳೂರಲ್ಲಿ ಕಾಲೇಜ್ ಹತ್ರ ಹೋಗ್ಬೇಕು, ಅಲ್ಲಿ ಕಲಾಗ್ರಾಮ ಅಲ್ಲಿ ಹೋಗ್ಬೇಕು, ಅಲ್ಲಿ ಅಟ್ಮಾಸ್ಫಿಯರ್ ಹಿಂಗೆ ಬರೀ ಬಿದಿರಿದೆಲ್ಲ. ಈ ಸ್ಕ್ರಿಪ್ಟ್ ಎಲ್ಲ ಕೊಡೋರು ಪ್ರಾಕ್ಟೀಸ್ ಮಾಡಿ ಅಂತ, ನಾವು ಮರದ ಸಂದಿಗೊಂದೆಲ್ಲ ಕದ್ದು ಪ್ರಾಕ್ಟೀಸ್ ಮಾಡೋರು. ಯಾಕಂತ ಹೇಳಿದ್ರೆ ಕಾಣಿಸಿದ್ರೆ ಬನ್ನಿ ಇಲ್ಲಿ ಆ್ಯಕ್ಟ್ ಮಾಡಿ ಅಂತ ಕರೀತಾರಲ್ಲ, ತಪ್ಪಿಸ್ಕೊಂಡೆಲ್ಲ ಕೂರ್ತಿದ್ವಿ. ಅದೆಲ್ಲ ಒಂಥರ ಭಯಾನಕ ಫೀಲ್ ಇತ್ತು ಆ ಟೈಮಲ್ಲಿ ಅಷ್ಟೇ. ನಾವೆಲ್ಲ ಆಮೇಲೆ ನಮ್ದೇನಾಗುತ್ತೆ ಗೊತ್ತಾ, ನಮ್ಮದು ಮಂಗಳೂರು ಸ್ಲ್ಯಾಂಗ್ ಸ್ವಲ್ಪ ಇಲ್ಲಿದ್ದಕ್ಕೆ ಸ್ಪಷ್ಟನೆ ಆಗಲ್ಲ, ಅದಕ್ಕೂ ಬೈಗುಳ ತಿಂದಿದೆ.
ಹಾ, ಹೌದು.
ಅವಾಗೆಲ್ಲ ಅನಿಸಿದ್ದಿದೆ, ಸರ್ ನಮ್ಮನ್ನು ಬಿಟ್ಬಿಡಿ ಊರಿಗೆ ಹೋಗ್ತೀವಿ ಅಂತ ಹೇಳಿದ್ದಿದೆ ನಾವು.
ಈಗ ಕೆಲವರು ಈ ಹಾಸ್ಟೆಲಲ್ಲಿ ಹೊಸದಾಗಿ ಬಿಟ್ಟು ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಈ ಕಾಂಪೌಂಡ್ ಹಾರಿ ಹೋಗ್ತಾರೆ.
ಹಾಂ ಹಾಂ ಹೌದು, ಅಲ್ಲ ಹಂಗೆ ಅನಿಸಿದೆ.
ಹೌದು, ನಿಮ್ಗೆ ಯಾವತ್ತೂ ಹಂಗ ಅನ್ಸಿಲ್ವಾ ಬಿಟ್ಟು ಓಡೋಗ್ಬಿಡೋಣ ಅಂತ?
ಏನಾಯ್ತು ಗೊತ್ತಾ, ಪ್ರತಿ ಸಲ ನಮ್ಮ ಮೆಂಟರ್ಗಳೆಲ್ಲ ಏ ಯಾಕ್ರೋ ಅದೇ ಮಂಗಳೂರು ಸ್ಲ್ಯಾಂಗೇ ಬರ್ತಿದೆ, ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂದಾಗ ಕೊನೆಗೆ ನಾವೇನು ಪ್ಲ್ಯಾನ್ ಮಾಡ್ತಿದ್ವಿ ಗೊತ್ತಾ, ನಾನು ನಮ್ಮ ಡೈರೆಕ್ಟರ್ ಅಥವಾ ಸತೀಶ್ ಸರ್ ಹತ್ರ ಸರ್ ನನಗೆ ಆಗ್ತಿಲ್ಲ ಸರ್ ಬಿಟ್ಬಿಡಿ ನಾನು ಊರಿಗೆ ಹೋಗ್ತೀನಿ ಅಂತ ರಿಕ್ವೆಸ್ಟ್ ಮಾಡಿದ್ದಿದೆ. ಮೆಂಟಲಿ ನಮ್ಗೆ ಒಂಥರ ಫ್ರೆಷರ್ ಥರನ ಅನಿಸಿದ್ದಿದೆ. ಓಡೋಗ್ಲಿಕ್ಕೆ ಆಗಲ್ಲಲ್ವಾ, ಸಡನ್ ಓಡೋದ್ರೆ ಎಲ್ಲಿಗೆ ಓಡೋಣ, ಇಲ್ಲೇ ಏನೋ ಸಿಕ್ಕಿದೆ ಅಂತ ಆ ಫೀಲಲ್ಲಿ ಇದ್ವಿ. ಬಟ್ ಅದೇ ಓಡೋಗೋಣ ಅನಿಸಿದೆ. ನಂತರ ಯಾವಾಗ ಗೊತ್ತಾ, ನಾವು ಲೇಡಿ ಗೆಟಪ್ ಯಾವಾಗ ಶುರು ಮಾಡಿದ್ವಿ, ಮೆಂಟಲಿ ಫ್ರೀ ಆಗಿಬಿಟ್ವಿ. ಆಮೇಲೆ ಮೆಂಟರ್ಗಳಿರ್ಬೋದು ಎಲ್ಲರೂ ತುಂಬ ಕ್ಲೋಸ್ ಆಗೋಕೆ ಶುರು ಮಾಡಿದ್ವಿ. ಆವಾಗಿಂದ ತುಂಬ ಫ್ರೀ ಆಗಿದ್ವಿ. ಆಮೇಲೆ ಇಲ್ಲೇ ಟೈಮ್ ಸೆಟ್ಲ್ ಆಗಿದ್ದೀವಿ ಹಾಗೆ.